English reading and writing. English ಓದೋದು ಮತ್ತೆ ಬರೆಯೋದು ಆ, ಎಲ್ರಿಗೂ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿರುವಂಥ ಒಂದು ವಿಷಯನೇ. ಯಾಕೆಂದ್ರೆ ಕನ್ನಡ ತರ ಇಂಗ್ಲಿಷ್ ಇಲ್ಲದೆ ಇರೋದ್ರಿಂದ ನಮಗೆ ಕನ್ನಡ ಸ್ಪಷ್ಟವಾಗಿ ಓದಕ್ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಕನ್ನಡನ ಸ್ಪಷ್ಟವಾಗಿ ಓದಕ್ ಬರೋದು ಒಂದು ನಮ್ಮ ಅಭ್ಯಾಸ, ಕಲ್ತಿರೋ ರೀತಿ. ಅಂದ್ರೆ ಅದು ಕಲಿಯೋಕ್ಕೂ ಅಷ್ಟು ಕಾಂಪ್ಲಿಕೇಟೆಡ್ ಏನೂ ಅಲ್ಲ. ಬಟ್ ಇಂಗ್ಲಿಷಲ್ಲಿ ಏನು ಅಂತ ಹೇಳಿದ್ರೆ ನಿಮಗೆ ಒಂದಷ್ಟು ವಿಷಯಗಳಿದೆ. ಸೈಲೆಂಟ್ ಲೆಟರ್ಸ್ ಇದೆ, ಆಮೇಲೆ ಲಾಂಗ್ ವೊವೆಲ್ ಶಾರ್ಟ್ ವೊವೆಲ್ಸ್ ಇದೆ. ಅದೇ ಕನ್ನಡದಲ್ಲೂ ಇದೆ, ಸೈಲೆಂಟ್ ಲೆಟರ್ಸ್ ಕನ್ನಡದಲ್ಲಿ ಇಲ್ಲ, ಲಾಂಗ್ ವೊವೆಲ್ ಶಾರ್ಟ್ ವೊವೆಲ್ಸ್ ಕನ್ನಡದಲ್ಲೂ ಇದೆ. ಆದ್ರೆ ಕನ್ನಡದಲ್ಲಿ ಲಾಂಗ್ ವೊವೆಲ್ ಶಾರ್ಟ್ ವೊವೆಲ್ಸ್ ಬಂದಾಗ ನಾವು ಕರೆಕ್ಟಾಗಿ ಸ್ಪಷ್ಟವಾಗಿ ಓದು. ಯಾಕೆಂದ್ರೆ ಒಂದೊಂದು ಅಕ್ಷರಕ್ಕೂ ಒಂದೊಂದು ಶಬ್ದಕ್ಕೂ ಒಂದೊಂದು ಅಕ್ಷರ ಇದೆ. ಇಂಗ್ಲಿಷಲ್ಲಿ ಲಾಂಗ್ ವೊವೆಲ್ಸ್ಗೂ ಅದೇ ಅಕ್ಷರ, ಶಾರ್ಟ್ ವೊವೆಲ್ಸ್ಗೂ ಅದೇ ಅಕ್ಷರ. ಹಾಗಾಗಿ ಲಾಂಗ್ ಎಲ್ಲಿ ಹೇಳಬೇಕು, ಶಾರ್ಟ್ ಎಲ್ಲಿ ಹೇಳಬೇಕು ಅನ್ನೋದಕ್ಕೆ ಒಂದಷ್ಟು ಸ್ಪೆಲ್ಲಿಂಗ್ ರೂಲ್ಸ್ ನಾನು ಹೇಳ್ಕೊಟ್ಟಿದ್ದೀನಿ. ಅದರ ಹೊರತಾಗಿನೂ ಕೆಲವು ವಿಷಯಗಳನ್ನ ಮತ್ತೆ ಪದೇ ಪದೇ ನಾವು ರಿಪೀಟ್ ಮಾಡ್ತಾ ಇರ್ಬೇಕಾಗುತ್ತೆ. ಯಾಕೆಂದ್ರೆ ಅದು ಎಲ್ಲೆಲ್ಲಿ ಬರುತ್ತೆ ಅನ್ನೋದು ಸ್ಪಷ್ಟವಾಗಿ ನಮಗೆ ಐಡಿಯಾ ಒಂದು ಒಂದೇ ಪ್ಯಾಟರ್ನ್ ಇಲ್ಲ, ಇಂಥ ಕಡೆ ಮಾತ್ರ ಬರುತ್ತೆ ಅಂತ ಒಂದಷ್ಟು ಪ್ಯಾಟರ್ನ್ಸ್ ಅಲ್ಲಿ ಹೇಳ್ಬೋದು. ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ಅದನ್ನ ನಾನು ಲಾಂಗ್ ವೊವೆಲ್ ಕೆಲವು ಕಡೆ ಇಲ್ಲಿ ಇದಾಗುತ್ತೆ, ಆಮೇಲೆ ಕೆಲವೊಂದು ಸೌಂಡ್ಸ್ ಚೇಂಜ್ ಆಗುತ್ತೆ. ಲಾಂಗ್ ವೊವೆಲ್ ಅಂತ ಇರುತ್ತೆ, ಬಟ್ ಅದು ಲಾಂಗ್ ವೊವೆಲ್ ಆಗಿರಲ್ಲ. ಓಕೆ, ಸೊ ಈಗ ಎರಡು ತರದ್ದು ಇವತ್ತು ನಾನು ಆ, ನಿಮಗೆ ಪಾಯಿಂಟ್ಸ್ ಡಿಸ್ಕಸ್ ಮಾಡ್ತೀನಿ. ಒಂದು ಕಾಮನ್ ಆಗಿ ನಮಗೆ ವೊವೆಲ್ಸ್ ಇದೆ, ಆದ್ರೆ ಅದು ಎರಡು ವೊವೆಲ್ ಸೇರಿ ಉಚ್ಚಾರಣೆ ಆಗ್- ಆಗ್- ಆದಾಗ ಅದ್ರ ಸೌಂಡ್ ಚೇಂಜ್ ಆಗುತ್ತೆ ಅಂತ ಹೇಳಿದೆ. ಯಾವುದು? ಫೋನೋಗ್ರಾಮ್ಸ್ ಅಂತ ಹೇಳಿದೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಎ ಯು ಅಂತ ಬಂದಾಗ ಆ ಅಂತ ಹೇಳ್ಬೇಕು. ಓ ಯು ಅಂತ ಬಂದಾಗ ಏನ್ ಹೇಳ್ಬೇಕು? ಓ ಯು ಅಂತ ಬಂದಾಗ ಒಂದೇ ಸೌಂಡ್ ಅಲ್ಲ, ಐದು ತರದ ಸೌಂಡ್ಸ್ ಇದೆ ಅಲ್ವಾ? ಸೊ ಈಗ ಇಲ್ಲೇ ನೋಡಿ, ಇಲ್ಲಿ ಒಂದು ಕಾಂಬಿನೇಷನ್ ಕಾಂಬಿನೇಷನ್ ಇದೆ. ಏನ್ ಕಾಂಬಿನೇಷನ್ ಅಂದ್ರೆ ಸೌಂಡ್, ಇದು ಅಕ್ಷರ ಕಾಂಬಿನೇಷನ್ I O N ಇದೆ. I O N. ಈಗ ಐ ಬಂದು vowel, O is also vowel.
I O ಬಂದಾಗ ಐ ಉಚ್ಚಾರಣೆ ಏನು? ಇ. ಓ ಉಚ್ಚಾರಣೆ ಆ, ಅಥವಾ ಐ ಉಚ್ಚಾರಣೆ I, O ಉಚ್ಚಾರಣೆ ಓ. ಸೊ ಇದು ಲಾಂಗ್ ವೊವೆಲ್, ಶಾರ್ಟ್ ವೊವೆಲ್. ಆದ್ರೆ ಈ ಐ ಮತ್ತೆ ಓ ಬಂದಾಗ ನಿಮಗೆ ಕೆಲವು ಸಲ ಅದು ಸೌಂಡ್ ಚೇಂಜ್ ಆಗುತ್ತೆ. ಅದು ಇಂಡಿವಿಜುವಲ್ ಸೌಂಡು ನಾವು ಹೇಳೋ ಅವಶ್ಯಕತೆ ಇರೋದಿಲ್ಲ. ಆಮೇಲೆ I O ಬಂದಾಗ ನಾನು ಕಾಮನ್ ಆಗಿ ನಿಮಗೆ ಹೇಳಿದೆ ಇ ಓ ಅಂತ ಬರುತ್ತೆ ಅಂತ ಹೇಳಿದೆ. ಉದಾಹರಣೆಗೆ ಪೋಲಿಯೋ, ರೇಡಿಯೋ, ರೇಷಿಯೋ. ಓಕೆ, ಇದು ಫೋನೋಗ್ರಾಮಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ಆದರೂ ಕೆಲವು ಕಡೆ ನಿಮಗೆ I O ಬಂದಾಗ ಅದರ ಸೌಂಡು ಅ ಅಂತ ಬರುತ್ತೆ. ಓಕೆ, ಸೊ ಈಗ ನಾವು ಇನ್ನೊಂದು ನೋಡಿದ್ವಿ C I O U S. ಇಲ್ಲಿ I O ಇದೆ, ಬಟ್ ಇದನ್ನ ಟೋಟಲ್ ಆಗಿ ತಗೊಂಡಾಗ ನಾವು ಶಸ್ ಅಂತ ಹೇಳ್ತೀವಿ ಅಲ್ವಾ? ಅದೇ ತರ ಕಾಂಬಿನೇಷನ್ ಇವತ್ತು ನೋಡೋಣ. ಇಲ್ಲಿ ನೋಡಿ, I O N ಅಂತ ಅಕ್ಷರ ಇದೆ, ಅದನ್ನ ಅಯಾನ್ ಅಂತ ಹೇಳ್ತೀವಿ. Ion. Okay, I O N, ion, ion, ionic, ionization, ions, cyan. ಇಲ್ಲಿ ಮಾತ್ರ ಒಂದು ಪದ ಚೇಂಜ್ ಆಗುತ್ತೆ. ಈ ಪದ ಕಾಮನ್ ಆಗಿ ಬಳಸಲ್ಲ. ಓಕೆ, ಸಾಯನ್ ಅಂತ ಹೇಳ್ಬೇಕು ಅದನ್ನ, ಸಾಯನ್. ಓಕೆ, ಸೊ ಇಲ್ಲಿ ಚೇಂಜ್ ಆಯ್ತಾ? ಇಲ್ಲಿಂದ ಇಲ್ಲಿವರೆಗೆ ಕರೆಕ್ಟ್ ಆಗಿ ಅಯಾನ್ ಅಂತಾನೆ ಇತ್ತು, ಇಲ್ಲಿ ಬಂದಾಗ ಅದು ಚೇಂಜ್ ಆಯ್ತು. ಓಕೆ, ಇದು ಎಕ್ಸೆಪ್ಷನ್. ಈ ತರದ ಇಂಗ್ಲಿಷ್ ಅಲ್ಲಿ ಬಹಳಷ್ಟು ಪದಗಳನ್ನು ನಾವು ಸ್ಟಡಿ ಮಾಡ್ಬೇಕು. ಅದನ್ನ ಪ್ಯಾಟರ್ನ್ ನಾವು ಒಂದೇ ಪ್ಯಾಟರ್ನ್ ಅಲ್ಲಿ ಕಲಿತಾ ಬಂದಿರ್ತೀವಿ. ಆ ಪ್ಯಾಟರ್ನ್ ಸೆವೆಂಟಿ ಪರ್ಸೆಂಟಿಗೆ ಮಾತ್ರ ನಾವು ಸೀಮಿತವಾಗಿರುತ್ತೆ. ಉಳಿದಿರೋದು ಏನಿರುತ್ತೆ, ಅದು ತರ್ಟಿ ಪರ್ಸೆಂಟ್ ಅಲ್ಲಿ ಬಹಳ ವಿಷಯಗಳಿರುತ್ತೆ. ಓಕೆ, ರೈಟ್. ಈಗ ನೋಡಿ, ಇಲ್ಲಿ ಒಂದು ಕಾಂಬಿನೇಷನ್ ಇದೆ, ಸಿ ಐ ಒ ಎನ್. ನಾವು ಸಿ ಐ ಒ ಎಸ್ ನೋಡಿದೀವಿ. ಓಕೆ, ಅದು ಶಸ್. C I O N, C I O N ಬಂದಾಗ ಸಿಯಾನ್ ಅಂತ ಹೇಳ್ತೀವಾ? ಇಲ್ಲ. ಸೊ ಇಲ್ಲಿ ಸಿ ಐ ಒ ಎನ್ ಇದೆ. ಸಿ ಐ ಒ ಎನ್ ಅಲ್ಲಿ ಜಾಸ್ತಿ ಕಾಂಬಿನೇಷನ್ ಅಲ್ಲಿ ಎರಡೇ ಇರೋದು. ಒಂದು ಕೋವರ್ಷನ್, ಇನ್ನೊಂದು ಸಸ್ಪಿಷನ್. ಸಸ್ಪಿಷನ್, ಕೋವರ್ಷನ್, ಇವೆರಡೇ ಪದ ಸಿ ಐ ಒ ಎನ್ ಅಲ್ಲಿ ಕಾಂಬಿನೇಷನ್ ಬರೋದು. ಅದರ ಉಚ್ಚಾರಣೆ ಏನು? ಶನ್. ಓಕೆ, ಅದಲ್ಲದೆ ಶನ್ ನೋಡಿ, ಶನ್ ಇನ್ಯಾವ ತರ ಉಚ್ಚಾರಣೆ ಆಗುತ್ತೆ? C I O N, C I O N ಆಯ್ತು. S H I O N, S H I O N ಬಂದಾಗ್ಲೂ ಶನ್ ಅಂತಾನೆ ಹೇಳ್ಬೇಕು. ಓಕೆ, ನೋಡಿ, ಅದರಲ್ಲಿ ಎರಡೇ ವರ್ಡ್ಸ್ ಇರೋದು. S S H I O N ನಲ್ಲಿ ಶನ್ ಅಂತ ಬರೋದು, ಎರಡೇ ವರ್ಡ್ಸ್ ಇರೋದು. ಒಂದು cushion, fashion. Cushion, fashion. Okay, right. ಹಾ, ಈಗ ಶನ್ ಕಾಂಬಿನೇಷನ್ ಅಲ್ಲಿ ಇನ್ನೊಂದಿದೆ ನೋಡಿ, S I O N shun. S I O N ಇದು ಆಲ್ರೆಡಿ ನಾವು ಸ್ಪೆಲ್ಲಿಂಗ್ ರೂಲ್ಸ್ ಅಲ್ಲಿ ಮಾಡಿದೀವಿ. ನಾನು ಕನೆಕ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಅಯಾನ್ ಅಂದ್ರೆ I O N ಬಂದಿದೆ, ಅದನ್ನ ನಾವು ಅ ಸೌಂಡ್ ಬರುತ್ತೆ, ಅನ್ ಅಂತ ಹೇಳ್ಬೇಕು. So S I O N shun, S I O N shun. ಶನ್ನಿಗೆ ಎರಡು ಸೌಂಡ್ ಇದೆ, S I O N shun ಆಗಬಹುದು ಅಥವಾ S I O N again ಇಲ್ಲಿ ಜನ್ ಅಂತ ಬರುತ್ತೆ. ಅದು ತೋರಿಸ್ತೀನಿ ಆಮೇಲೆ.
S I O N shun. ಇದರ ಅರ್ಥ ಏನು? ಇಲ್ಲಿ ಎಸ್ ಐ ಇದೆ, so S I O N, ಈ I O ಏನಾಗುತ್ತೆ? ಅ ಆಗುತ್ತೆ, ಎಸ್ ಉಚ್ಚಾರಣೆ ಶ್ ಆಗುತ್ತೆ. ಓಕೆ, ಸೊ ಅವಾಗ ಏನಾಗುತ್ತೆ? Man tion, mansion, pension, pension, tension, tension, dimension, dimension, expansion, extension, suspension. Okay, ಇದು ಎಲ್ಲಿ ಜನ್ ಬರಬೇಕು ಎಲ್ಲಿ ಶನ್ ಬರಬೇಕು ಅಂತ ನಾನು ಮುಂಚೆನೆ ಹೇಳಿದ್ದೀನಿ ನಿಮಗೆ. Okay, so right, double S double S ಬಂದಾಗ ಶನ್ ಅಂತಾನೆ ಹೇಳ್ತೀವಿ, ಏನು ಚೇಂಜ್ ಆಗಲ್ಲ. ಡಬಲ್ ಎಸ್ ಬಂದಾಗಲೂ ಶನ್ ಅಂತಾನೆ ಹೇಳ್ತೀವಿ. Double S I O N, it is always shun, ಅಲ್ಲಿ ಜನ್ ಅಂತ ಬರೋದಿಲ್ಲ. ನೋಡಿ, session, mission, commission, profession, passion. Okay, ಆಮೇಲೆ ಇಲ್ಲೊಂದಿದೆ ನೋಡಿ ಶನ್, ಇದು ಆಲ್ರೆಡಿ ನಿಮಗೆ ಗೊತ್ತು, T I O N. Okay, English ಅಲ್ಲಿ ಜಾಸ್ತಿ ವರ್ಡ್ಸ್ ಇರೋದು ಅಂದ್ರೆ T I O N ಶನ್ ಅಲ್ಲೇ ಜಾಸ್ತಿ ವರ್ಡ್ಸ್ ಇರೋದು. ಟಿ ಐ ಒ ಎನ್ ಅಲ್ಲೇ ಜಾಸ್ತಿ ವರ್ಡ್ಸ್ ಇರೋದು, ಬಹಳ ಸುಮಾರು ವರ್ಡ್ಸ್ ಇದಾವೆ. ಒಂದು ಸೆವೆಂಟಿ ಪರ್ಸೆಂಟ್ ಇಂಗ್ಲಿಷ್ ಅಲ್ಲಿ ನೌನ್ಸ್ ಶನ್ನಿಂದನೇ ವರ್ಡ್ಸ್ ಇರೋದು. Okay, S S I O N ಅಲ್ಲಿ ಜಾಸ್ತಿ ಇಲ್ಲ. ಓಕೆ, ರೈಟ್. ಸೊ ನೋಡಿ ಆಕ್ಷನ್, ಸೊ ಇಲ್ಲಿ ಟಿ ಐ ಒ ಎನ್ ಬಂದಿದೆ ಶನ್, ಎಸ್ ಐ ಒ ಎನ್ ಬಂದ್ರು ಶನ್ ಅಂತ ಹೇಳ್ಬೇಕು. T I action, lotion, motion, nation, notion, option, station, ration, sorry ಇದು ರೇಷನ್ ಆಗುತ್ತೆ, ರೇಷನ್ ಆಗಲ್ಲ. ಇಲ್ಲಿ ನೋಡಿ ಇನ್ನೊಂದು, ಇಲ್ಲಿ T I O N long vowel, ಇದನ್ನ ಅದನ್ನ ಸ್ಪೆಸಿಫಿಕ್ ಆಗಿ ಹೇಳಬೇಕು. ನೀವು ಯಾವುದೇ ವರ್ಡ್ ಅಲ್ಲಿ ಎಕ್ಸೆಪ್ಷನ್ಸ್ ಇರುತ್ತೆ, ಅಂದ್ರೆ ನಾನು ಹೇಳ್ತಾ ಇರೋದು ಮೆಜಾರಿಟಿ ವರ್ಡ್ಸ್ ಅಲ್ಲಿ, ಮೆಜಾರಿಟಿ ವರ್ಡ್ಸ್ ಅಲ್ಲಿ ನಿಮಗೆ ಟಿ ಐ ಒ ಎನ್ ಗಿಂತ ಮುಂಚೆ ವೊವೆಲ್ ಬಂದ್ರೆ, ನಾನು ಲಾಂಗ್ ವೊವೆಲ್ ಶಾರ್ಟ್ ವೊವೆಲ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಟಿ ಐ ಒ ಎನ್ ಗಿಂತ ಮುಂಚೆ ವೊವೆಲ್ ಬಂದ್ರೆ ಅದು it is almost almost every time it is long vowel. ಇದು ಲಾಷನ್ ಅಂತ ಹೇಳಲ್ಲ, ಲೋಷನ್ ಅಂತ ಹೇಳ್ತೀವಿ. ಮಾಷನ್ ಅಂತ ಹೇಳಲ್ಲ, ಮೋಷನ್. ನ್ಯಾಷನ್ ಅಂತ ಹೇಳಲ್ಲ, ನೇಷನ್. ಅಂದ್ರೆ ಇನ್ನೊಂದು ನಿಮಗೆ ಟಿ ಐ ಒ ಎನ್ ಲಾಸ್ಟಿಗೆ ಬರಬೇಕು. T N T I O N ಲಾಸ್ಟಿಗೆ ಬಂದಾಗ it is T I O N last ಅಲ್ಲಿ ಇದೆ, ಇಲ್ಲಿ ಅದಕ್ಕಿಂತ ಮುಂಚೆ ನಿಮಗೆ ವೊವೆಲ್ ಇದ್ರೆ, T I O N last ಅಲ್ಲಿ ಬಂದು ಅದಕ್ಕಿಂತ ಮುಂಚೆ ವೊವೆಲ್ ಇದ್ರೆ it is almost every time it is a long vowel, every time. ಈಗ ಇಲ್ಲಿ ನೋಡಿ, ಇಲ್ಲ ಇಲ್ಲ ಇದು ನೇಷನ್, ನೇಷನ್. ಓಕೆ, ಇಲ್ಲಿ ಒಂದ್ ವೇಳೆ ನಾನು ಇಲ್ಲಿ ಎ ಎಲ್ ಹಾಕಿದ್ರೆ ನೇಷನಲ್ ಆಗಲ್ಲ, ನ್ಯಾಷನಲ್ ಆಗುತ್ತೆ.
ಅದೇ ನಾನು ಹೇಳಿದ್ದು, ಟಿ ಐ ಒ ಎನ್ ಕೊನೆಯಲ್ಲಿಲ್ಲ. ಟಿ ಐ ಒ ಎನ್ ಒಂದ್ ವೇಳೆ ಕೊನೆಯಲ್ಲಿದ್ರೆ ಆಲ್ಮೋಸ್ಟ್ ಅದು ಲಾಂಗ್ ವೊವೆಲ್ಲೇ ಆಗುತ್ತೆ. ಓಕೆ, ಬಟ್ ಇಲ್ಲಿ ಎ ಎಲ್ ಹಾಕಿದೀವಿ, ನ್ಯಾಷನಲ್ ಆಗುತ್ತೆ ಹೊರತು ನೇಷನಲ್ ಆಗಲ್ಲ. ಇಂಟರ್ನ್ಯಾಷನಲ್, ನ್ಯಾಷನಲ್, ಅದು ಎ ಎಲ್ ತೆಗೆದ್ರೆ ನೇಷನ್. ಓಕೆ, ನೇಷನ್, ರೈಟ್. ಅದೇ ತರ ನೋಷನ್, ಆಪ್ಷನ್, ಆಪ್ಷನ್ ಅಲ್ಲ, ಆಪಲ್ಲಿ ಇನ್ನು ಪಿ ಇದೆ, ಪಿ ಇದೆ, ವೊವೆಲ್ ಇಲ್ಲ. ಸ್ಟೇಷನ್, ಇಲ್ಲಿ ನೋಡಿ, ಸ್ಟೇಷನ್, ಸ್ಟೇಷನ್. ಸೊ ಶನ್ ಅಲ್ಲಿ ಎಂಡ್ ಆಗಿದೆಯಾ? ಸೊ ಇಲ್ಲಿ ಬರೋದು ಅದಕ್ಕೆ ಶನ್ಗಿಂತ ಮುಂಚೆ ಇರೋದು ನಿಮಗೆ ವೊವೆಲ್. ವೊವೆಲ್ ಕಾಮನ್ ಆಗಿ ನಿಮಗೆ ಏನೇ ಬರುತ್ತೆ, ಜಾಸ್ತಿ ಬರಲ್ಲ, ಎ ಬರುತ್ತೆ, ಯು ಬರುತ್ತೆ. ಓಕೆ, ಇನ್ಸ್ಟಿಟ್ಯೂಷನ್, ಇನ್ಸ್ಟಿಟ್ಯೂಷನ್ ಬರುತ್ತೆ. ಓಕೆ, ಇನ್ಸ್ಟಿಟ್ಯೂಷನ್ ಅಲ್ಲಿ U T I O N, distribution, institution. Okay, ಆಮೇಲೆ ಇದೊಂದು ಪದ ಎಕ್ಸೆಪ್ಷನ್, ಇದು ರೇಷನ್ ಅಲ್ಲ, ರೇಷನ್. ಓಕೆ, ರೇಷನ್, ಇದಕ್ಕೆ ಎ ಎಲ್ ಹಾಕಿದ್ರು ರ್ಯಾಷನಲ್ ಅಂತ ಹೇಳ್ತೀವಿ, ration, rational. Okay, next S S I O N ಅಲ್ಲ, sorry, S I O N. S I O N ಬಂದಾಗ ಇನ್ನೊಂದು ಸೌಂಡ್ ಯಾವ್ದು ಬರೋದು? ಜನ್, ಜನ್, ಜನ್ ಅಂತ ಬರುತ್ತೆ ನೋಡಿ. Vision, vision, occasion, decision, division, provision, revision, television, evasion. ಇನ್ನೊಂದು ವಿಶೇಷವಾಗಿರೋದು. ಸೊ ಇವೆಲ್ಲ ಈಗ ನಾನು S S I O N, S I O N ಎಲ್ಲ ಮುಂಚೆ ನಾನು ಫೋನೋಗ್ರಾಮ್ಸ್ ಅಲ್ಲಿ ಹೇಳ್ಕೊಟ್ಟಿದ್ದೀನಿ, ಬಟ್ ಅದು ಈ ಕ್ಯಾಟಗರಿಗೆ ಬರುತ್ತೆ, ಅದಕ್ಕೆ.